ಅಪ್ಸರಕೊಂಡ ಫಾಲ್ಸ್ಗೆ ದಾರಿ ನೋಡಿ, ಇಲ್ಲಿಂದ ಲೆಫ್ಟ್ಗೆ ಟರ್ನ್ ಆಗ್ಬೇಕು ನೋಡಿ. ಇಲ್ಲಿಂದ ಸರಿಸುಮಾರು ಮೂರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ನೋಡ್ಬೋದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back Sanchari Kumar YouTube channel. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ಹೋಗ್ತಿರುವಂಥ ಜಲಪಾತ ಅಪ್ಸರಕೊಂಡ ಜಲಪಾತ. ನೀವೇನಾದರೂ ಈ ಫಾಲ್ಸ್ಗೆ ಬರಬೇಕಾದ್ರೆ ಹೊನ್ನಾವರದಿಂದ ಎಂಟು ಕಿಲೋಮೀಟರ್ ಆಗುತ್ತೆ ಮತ್ತು ಮುರುಡೇಶ್ವರದಿಂದ ಇಪ್ಪತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಹೊನ್ನಾವರ ಕಡೆ ಟೂರ್ ಪ್ಲ್ಯಾನ್ ಮಾಡಿದರೆ ಖಂಡಿತವಾಗಿಯೂ ಈ ಪ್ಲೇಸ್ ಅಂತೂ ಮಾತ್ರ ಮಿಸ್ ಮಾಡಬೇಡಿ. ಮೊದಲನೇದಾಗಿ ಅಪ್ಸರಕೊಂಡ ಬೀಚ್, ಎರಡನೇದು ಅಪ್ಸರಕೊಂಡ ಪಾರ್ಕ್, ಇದೆರಡು ಮಾತ್ರ ಇಲ್ಲೇ ಫಾಲ್ಸ್ ಪಕ್ಕದಲ್ಲಿದೆ, ಅದು ಸಹ ನೋಡ್ಬೋದು ನೀವು. ಮೂರನೇದು ಕಾಂಡ್ಲವನ, ನಾಲ್ಕು ಈಕೋ ಬೀಚು, ಐದನೇದು ಶರಾವತಿ ಬೋಟಿಂಗು. ಸೊ ಇದಿಷ್ಟು ನೀವು ಹೊನ್ನಾವರ ಕಡೆ ಟೂರ್ ಪ್ಲ್ಯಾನ್ ಮಾಡ್ತಿದ್ದು ಈ ಐದು ಪ್ಲೇಸ್ ಸಹ ನೀವು ಹೋಗ್ಬೋದು.
ಅಪ್ಸರಕೊಂಡ ಫಾಲ್ಸ್ಗೆ Apsarakonda falls ಆ್ಯಕ್ಚುಲಿ ಇಲ್ಗಡಿಂದ ಹೋಗ್ಬೇಕು ನೋಡಿ, ಅಲ್ಲಿ ಬೋರ್ಡ್ ಇದೆ ನೋಡಿ. ನೋಡಿ, ನಾವು ಆ ಕಡೆಯಿಂದ ಬೇಡ, ಹೀಗಿಂದನೇ ಹೋಗುವ, ದೇವಸ್ಥಾನದಿಂದಾನೇ ಹೋಗುವ. ನೋಡಿ, ಇದು ಇಲ್ಲಿಟ್ಟು ಬರ್ತಕ ಜನ ಎಲ್ಲ ಕುಯ್ಯಿ ಹೊಡಿತಾವ್ರೆ ನೋಡಿ ಎಲ್ಲ.
भैया, कोई है क्या यहाँ पे?
ಆ
चेंजिंग रूम वगैरह है क्या कुछ आइडिया
ಚೇಂಜಿಂಗ್ ರೂಮು
नहीं है ना?
ಅಲ್ಲೇ, ಚೇಂಜಿಂಗ್ ರೂಮ್ ಅಲ್ಲೇ ಇದೆಲ್ಲ, ಅಲ್ಲೇ ಹಾಕ ಲಾಕ ಇಲ್ಲ, ಇಲ್ಲೇ ಓಕೆ.
वो लॉक्ड है। हाँ, यहाँ पे
ಹಾಂ, changing room, changing dress changing straight straight ಹಾಂ,
है ना वहाँ पे? ठीक है, मैं आता हूँ।
ಕೆಳಗಡೆ ಫಾಲ್ಸ್ ಚೇಂಜಿಂಗ್ ಅಲ್ಲಿ ಏನೋ ಗೊತ್ತು. ಇಲ್ಲಿ ಇದ ಬಂದ್ ಮಾಡಿದಾರ, ಅವ್ರ ಹತ್ರ ಕೇಳಿ ನೋಡಿ.
ಇಲ್ಲಿ ಬಂದ್ ಮಾಡಿದ್ದಾರೆ ಅವರು. ಅಲ್ಲೆಲ್ಲೂ ಇಲ್ಲ ಅಲ್ಲ? ಇಲ್ಲಿ ವಾಶ್ರೂಮ್ ಎಲ್ಲ ಇದೆಯಾ ಏನಾದ್ರು?
ಹೌದಿದೆ, ನಾವು ಹೀಗಿಂದ ಬರ್ಬೇಕಾಗಿತ್ತು ನೋಡಿ, ಇವಾಗ ಶಾರ್ಟ್ಕಟ್ ರೂಟಿಂದ ನೋಡಿ. ಆ ಜನ ಇದ್ದಾರೆ Apsarakonda falls ಅಲ್ಲಿ.
ಎಂತ ಮೀ ಬೇಕೇನಾ? ಸ್ನಾನ ಮಾಡ್ಬೇಕಾ? ಅಲ್ಲಿ ಸ್ನಾನ ಮಾಡಿದ್ರೆ ಸಾಕಲ್ಲ. ಹಾ, ಇದೇ Apsarakonda falls ನೋಡಿ. ಮತ್ತೆ ಯಾವ್ದಲ್ಲ, ಜನ ಎಲ್ಲ ತುಂಬಾ ಜನ ಇದ್ದಾರೆ ಇನ್ನು.
ನೋಡಿ ಫಾಲ್ಸಲ್ಲಿ ಜನ ಸಾಗರ ನೋಡಿ, ಅದಲ್ಲಿಂದ ಮೀನು ಹಿಡ್ಕೊಂಡು ನೋಡಿ. ಯಪ್ಪ.
ಯಾವಾಗಲೇ ಗಂಧ ಕೆಸರಿಗೆ ಆಡ್ತಾವ್ರೆ, ನೀರು ಗಲೀಜ್ ಮಾಡಿರ್ತಾರೆ. ಎಂತ ಮಾಡೋಣ, ಹೋಗ್ಕೊಂಡು ಹೋಗು.